Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂದರೆ, ಸರಿಯಾದ ದಿಕ್ಕಿನಲ್ಲಿ ದೀಪ ಹಚ್ಚಿದರೆ ಸರಿಯ ಸರಿಯಾದ ಫಲಿತಾಂಶ ಸಿಗುತ್ತೆ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಶಾಸ್ತ್ರ ಪುರಾಣದಲ್ಲಿ ಗುರು ಹಿರಿಯರು ಹೇಳಿಕೊಂಡು ಬಂದಿರುವಾಗ ಯಾವ ದಿಕ್ಕಿನಲ್ಲಿ ನೀವು ದೀಪ ಹಚ್ಚಿ ದೇವರಿಗೆ ಪೂಜಿಸಿದರೆ ಉತ್ತಮ ಫಲಿತಾಂಶ ಮತ್ತು ದೇವರ ಆಶೀರ್ವಾದ ಮತ್ತು ದೇವರ ಭಕ್ತಿಗೆ ನೀವು ಒಳಗಾಗುತ್ತೀರಿ ಎಂಬುದನ್ನು ನಮ್ಮ ವಿಡಿಯೋದಲ್ಲಿ ಮಾಹಿತಿನ ನೀಡ್ತಾ ಇದ್ದೀನಿ. ಆದಷ್ಟು ಬೇಗ ಬೇಗ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸರಿಯಾದ ದಿಕ್ಕಿನಲ್ಲಿ ದೀಪವನ್ನು ಬೆಳಗಿಸಿದರೆ ಸರಿಯಾದ ಫಲಿತಾಂಶ ದೇವರಿಂದ ಸಿಗುತ್ತೆ ಅಂತ ಶಾಸ್ತ್ರ ಪುರಾಣದಲ್ಲಿ ಉಲ್ಲೇಖವಾಗಿದೆ. ದೀಪದ ಸರಿಯಾದ ದಿಕ್ಕು ಯಾವುವು ಎಂಬುದನ್ನು ತಿಳಿಯೋಣ. ಪೂರ್ವ ದಿಕ್ಕು ದೀಪದ ಜ್ವಾಲೆಯನ್ನು ಪೂರ್ವ ದಿಕ್ಕಿನಲ್ಲಿ ಇಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಇದು ಪೂರ್ವ ದಿಕ್ಕು ಅತ್ಯಂತ ಶುಭವಾದ ಪೂರ್ವ ದಿಕ್ಕು. ಇದು ದೀರ್ಘಾಯುಷ್ಯವನ್ನು ಹೆಚ್ಚಿಸುತ್ತದೆ, ನಿಮ್ಮ ಆಯುಷ್ಯು ವೃದ್ಧಿ ಮಾಡುತ್ತೆ ಅಂತ ಹೇಳಲಾಗಿದೆ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತರುತ್ತೆ, ಪಾಸಿಟಿವ್ ಎನರ್ಜಿಯನ್ನು ತರುತ್ತೆ ಎಂಬುದು ಶಾಸ್ತ್ರದಲ್ಲಿ ಇದೆ. ಪೂರ್ವ ದಿಕ್ಕು ಅತ್ಯಂತ ಸೂರ್ಯ ಹುಟ್ಟುವ ದಿಕ್ಕು ಶ್ರೇಷ್ಠ ದಿಕ್ಕು ಅಂತ ಹೇಳಲಾಗಿದೆ. ತದನಂತರ ಇನ್ನೊಂದು ಉತ್ತಮವಾದ ದಿಕ್ಕು ಅಂದರೆ ಉತ್ತರ ದಿಕ್ಕು. ಉತ್ತರ ದಿಕ್ಕು ಉತ್ತಮ, ಎಲ್ಲದಕ್ಕೂ ಉತ್ತರ ಸಿಗುವುದೇ ಉತ್ತರ ದಿಕ್ಕು. ಉತ್ತರ ದಿಕ್ಕಿಗೆ ಮನೆ ಬಾಗಿಲು ಹಾಕುವುದು ಮತ್ತು ಪೂರ್ವ ದಿಕ್ಕಿಗೆ ಬಾಗಿಲು ಹಾಕುವುದು ತುಂಬಾ ವಿಶೇಷವಾಗಿ ಇದೆ. ಉತ್ತರ ಉತ್ತರ ದಿಕ್ಕು ದೀಪದ ಜ್ವಾಲೆಯನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದರಿಂದ ಆರ್ಥಿಕ ಲಾಭ ಸಾಧ್ಯತೆ ಹೆಚ್ಚಾಗುತ್ತದೆ, ಧನ ಪ್ರಾಪ್ತಿಯಾಗುತ್ತೆ ಎಂಬುದು ಶಾಸ್ತ್ರದಲ್ಲಿದೆ. ಏಕೆಂದರೆ ಉತ್ತರ ದಿಕ್ಕಿ ದಿಕ್ಕಿನ್ನು ಕುಬೇರನ ದಿಕ್ಕು ಎಂದು ಪುರ್ ಪರಿಗಣಿಸಲಾಗಿದೆ. ಕುಬೇರನು ಉತ್ತರ ದಿಕ್ಕಿನಲ್ಲಿ ವಾಸವಾಗಿರುವುದರಿಂದ ಉತ್ತರ ದಿಕ್ಕಿನಲ್ಲಿ ದೀಪ ಬೆಳಗಿಸಿದರೆ ಸಾಕ್ಷಾತ್ ಕುಬೇರ ಒಲಿತಾನೆ ಮತ್ತು ಲಕ್ಷ್ಮಿ ಒಲಿತಾಳೆ ಎಂಬುದು ಶಾಸ್ತ್ರದಲ್ಲಿ ಇದೆ. ವಿಶೇಷವಾಗಿ ಸ್ಥಳಗಳಲ್ಲಿ ದೀಪಗಳನ್ನು ಬೆಳಗಿಸುವುದರಿಂದಾಗಿ ಪ್ರಯೋಜನಗಳು ಯಾವುವು ಅಂತ ನಾವು ತಿಳಿದುಕೊಳ್ಳೋಣ. ಯಾವೆಲ್ಲ ವಿಶೇಷ ಸ್ಥಳದಲ್ಲಿ ನೀವು ದೀಪ ಬೆಳಗಿಸಿದರೆ ಉತ್ತಮ ಎಂಬುದನ್ನು ನಮ್ಮ ವಿಡಿಯೋದಲ್ಲಿ ಹೇಳುತ್ತಿದ್ದೇನೆ. ತುಳಸಿಯ ಬಳಿ ದೀಪ ಹಚ್ಚುವುದರಿಂದ ಕುಟುಂಬದ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ ಮತ್ತು ಹಣದ ಸಮಸ್ಯೆ ಇರುವುದಿಲ್ಲ, ಯಾವುದೇ ಕಷ್ಟಗಳು ಬರುವುದಿಲ್ಲ ಎಂಬುದಾಗಿ ಹೇಳಿದೆ. ತುಳಸಿಯು ಅತ್ಯಂತ ಶ್ರೇಷ್ಠವಾದ ವಾಸ್ತುವಿನ ಒಂದು ಭಾಗವೇ ತುಳಸಿ ಅಂತ ಹೇಳಲಾಗಿದೆ. ಸರಿಯಾದ ದಿಕ್ಕಿನಲ್ಲಿ ತುಳಸಿ ಇಟ್ಟು ಸರಿಯಾದ ದೀಪವನ್ನು ಹಚ್ಚಿದರೆ ಸಾಕ್ಷಾತ್ ವಿಷ್ಣುವಿನ ಪ್ರಿಯವಾದ ತುಳಸಿ ಲಕ್ಷ್ಮಿ ವಿಷ್ಣುವಿನ ಆಶೀರ್ವಾದವನ್ನು ದೊರೆಯುತ್ತೆ ಅಂತ ಶಾಸ್ತ್ರದಲ್ಲಿ ಇದೆ. ಸೂರ್ಯದೇವರ ಮುಂದೆ, ಸೂರ್ಯದೇವರ ಚಿತ್ರ ಮುಂದೆ ದೀಪ ಹಚ್ಚುವುದರಿಂದ ರೋಗಗಳಿಂದ ಪರಿಹಾರ ಸಿಗುತ್ತೆ. ಅಪಾರವಾದ ನೀವು ಅನಾರೋಗ್ಯದಲ್ಲಿ ಒಳಗಾಗಿದ್ದರೆ ಸೂರ್ಯದೇವರ ಫೋಟೋ ಅಥವಾ ಸೂರ್ಯದೇವನ ಮುಂದೆ ದೀಪವನ್ನು ಹಚ್ಚುವುದರಿಂದ ನಿಮಗೆ ಸಕಲ ಸಂಪತ್ತು ದೊರೆಯುತ್ತೆ ಅಂತ ಹೇಳಲಾಗಿದೆ. ಹಾಗಾಗಿ ಸೂರ್ಯದೇವನು ತುಂಬಾ ವಿಶೇಷವಾದ ದೇವರು. ನಿಮ್ಮ ಆರೋಗ್ಯವನ್ನು ರಕ್ಷಿಸುವುದೇ ಸೂರ್ಯ ದೇವರು. ಶ್ರೀಕೃಷ್ಣನ ಮುಂದೆ ಶ್ರೀಕೃಷ್ಣನ ಮುಂದೆ ದೀಪ ಹಚ್ಚುವುದರಿಂದ ಉತ್ತಮ ಜೀವನ ಸಂಗಾತಿ ದೊರೆಯುತ್ತದೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಶ್ರೀಕೃಷ್ಣನ ಸ್ವರೂಪವಾಗಿದೆ. ಶ್ರೀಕೃಷ್ಣನ ಮುಂದೆ, ಬಾಲಗೋಪಾಲನ ಗೋಪಾಲನ ಮುಂದೆ ದೀಪ ಹಚ್ಚಿದರೆ ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಶಾಸ್ತ್ರದಲ್ಲೇ ಇದೆ. ತದನಂತರ ಪಂಚಮುಖಿ ಹನುಮಂತನ ಫೋಟೋದ ಮುಂದೆ ಸಹ ದೀಪ ಹಚ್ಚುವುದು ಇನ್ನೂ ಉತ್ತಮ ಮತ್ತು ಪಂಚಭೂತಗಳಿಂದ ಆಶೀರ್ವಾದ ದೊರೆಯುತ್ತೆ ಎಂಬುದು ಇದೆ. ವಿಶೇಷ ಸ್ಥಳಗಳಲ್ಲಿ ಬೆಳಗಿಸುವುದರಿಂದ ಪ್ರಯೋಜನಗಳು ಯಾವುವು ಎಂಬುದನ್ನು ನಮ್ಮ ವಿಡಿಯೋದಲ್ಲಿ ಮಾಹಿತಿನ ತಿಳಿದುಕೊಳ್ಳೋಣ ಬನ್ನಿ. ತುಳಸಿಯ ಬಳಿ ದೀಪ ಹಚ್ಚುವುದರಿಂದ ಕುಟುಂಬ ಸಂತೋಷ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗಿದೆ. ಹಾಗೆ ತದನಂತರ ನೀವು ಸೂರ್ಯದೇವರ ಮುಂದೆನೂ ಹಚ್ಚಬೇಕು, ಕೃಷ್ಣನ ಮುಂದೆನೂ ಹಚ್ಚಬೇಕು. ಪಂಚಮುಖಿ ಹನುಮಂತನ ಮುಂದೆ, ರೂಪದ ಹನುಮಂತನ ಮುಂದೆ ದೀಪ ಹಚ್ಚುವುದರಿಂದ ಕೆಟ್ಟ ಕನಸುಗಳು ಮುಕ್ತವಾಗುತ್ತೆ, ಭಯ ಇರುವುದಿಲ್ಲ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಗುರು ಹಿರಿಯರು ಹೇಳಿಕೊಂಡು ಬಂದಿದ್ದಾರೆ. ತುಪ್ಪದ ದೀಪ ತುಪ್ಪದ ದೀಪ ಅತ್ಯಂತ ಶ್ರೇಷ್ಠವಾದ ದೀಪ. ತುಪ್ಪದ ದೀಪವು ಬೆಳಗಿಸುವುದರಿಂದ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕತೆ ಉಳಿತಿ ಉಳಿಯುತ್ತೆ ಮತ್ತು ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತೆ ಅಂತ ಹೇಳಲಾಗಿದೆ. ಮಹಾ ಎಣ್ಣೆ ಮಹಾ ಎಣ್ಣೆಯಿಂದ ದೀಪ ಹಚ್ಚುವುದು ಗಂಡನ ದೀರ್ಘಾಯುಷ್ಯು ಪ್ರಯೋಜನಕಾರಿಯಾಗಿದೆ ಎಂದು ಹೇಳ ಹೇಳಲಾಗಿದೆ. ನಿಮ್ಮ ಪತಿಯ ಆಯುಷ್ಯ ಹೆಚ್ಚಬೇಕೆಂದರೆ ಮಹಾವ ಎಣ್ಣೆಯನ್ನು ಬಳಕೆ ಮಾಡಿ. ಅವು ಬಳಕೆ ಮಾಡುವುದರಿಂದ ಅತ್ಯಂತ ಶ್ರೇಷ್ಠ ಎಂಬುದಾಗಿ ಹೇಳಲಾಗಿದೆ. ಒಂದು ಅಥವಾ ಎರಡು ದೀಪವನ್ನು ಹಚ್ಚಬೇಕು. ಎಷ್ಟು ದೀಪ ಹಚ್ಚಿದರೆ ಉತ್ತಮ ಎಂಬುದು ಎಲ್ಲರಿಗೂ ಕುತೂಹಲಕಾರಿಯೇ ಇರುತ್ತೆ. ಮನೆಯಲ್ಲಿ ಸಂಖ್ಯೆ ಎಷ್ಟು ದೀಪದ ಇದ್ದರೆ ಉತ್ತಮ ಎಂಬುದನ್ನು ತಿಳಿಯೋಣ. ಮನೆಯಲ್ಲಿ ಒಂದು ಅಥವಾ ಎರಡು ಹಚ್ಚಲೇಬೇಕು. ಒಂದು ಅಥವಾ ಎರಡು ಹಚ್ಚಲೇಬೇಕು. ಇನ್ನು ದೀಪಕ್ಕೆ ಎರಡು ಬತ್ತಿ ಹಾಕಿ ನಂತರ ದೀಪ ಹಚ್ಚಬೇಕು. ದೇವರ ದೀಪವು ಯಾವ ದಿಕ್ಕಿನಲ್ಲಿ ಬೆಳಗಬೇಕು ಎಂಬುದೇ ತುಂಬಾ ಕುತೂಹಲಕಾರಿ ಪ್ರಶ್ನೆ. ಬನ್ನಿ ಅದನ್ನು ನಾವು ತಿಳಿದುಕೊಳ್ಳೋಣ. ದೇವರ ದೀಪವನ್ನು ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನ ಕಡೆಗೆ ಮುಖ ಮಾಡಿ ಬೆಳಗಿಸಿದರೆ ತುಂಬ ಉತ್ತಮ ಶ್ರೇಷ್ಠ ಅಂತ ಹೇಳಿದ್ದೇನೆ. ಪೂರ್ವ ಪಶ್ಚಿಮ ಪೂರ್ವ ಪಶ್ಚಿಮ ಪೂರ್ವ ಸೂರ್ಯ ಹುಟ್ಟೋ ದಿಕ್ಕು, ಪಶ್ಚಿಮ ಸೂರ್ಯ ಮುಳುಗೋ ದಿಕ್ಕು. ಪೂರ್ವ ದಿಕ್ಕು ದೇವತಾ ದೇವತೆಗಳಿಗೆ ಅಧಿಕಾರವಾಗಿ ಇದೆ ಮತ್ತು ದೇವಾನು ದೇವತೆಗಳು ಎದ್ದೇಳುತ್ತಾರೆ. ಪಶ್ಚಿಮ ದಿಕ್ಕುಗಳಲ್ಲಿ ಮುಳುಗು ಮುಳುಗುತ್ತಾರೆ. ಗುರು ಹಿರಿಯರು ವಾಸವಾಗಿರುವುದು ಪಶ್ಚಿಮ ದಿಕ್ಕಿನಲ್ಲಿ. ಹಾಗಾಗಿ ಪಶ್ಚಿಮ ದಿಕ್ಕಿನಲ್ಲೂ ಬೆಳಗಿಸಿದರೆ ನಿಮ್ಮ ಗುರು ಹಿರಿಯರ ಆಶೀರ್ವಾದ ನಿಮ್ಮೊಂದಿಗೆ ಇರುತ್ತೆ ಅಂತ ಹೇಳಲಾಗಿದೆ. ಯಾವ ಸಮಯದಲ್ಲಿ ದೀಪವನ್ನು ಹಚ್ಚಿದರೆ ಒಳ್ಳೆಯದು ಎಂಬುದನ್ನು ತಿಳಿಯೋಣ. ಜ್ಯೋತಿಷ್ಯ ಪ್ರಕಾರ ನಾಲ್ಕು ಐದು ಆರು ದೇವತಾ ಕಾಲ ಎಂದು ಹೇಳಲಾಗಿದೆ. ಆರು ಹನ್ನೊಂದು ಮಾನವ ಕಾಲ, ಹನ್ನೊಂದರಿಂದ ನಾಲ್ಕರವರೆಗೆ ಪಿತೃ ಸಂಚಾರ ಕಾಲ ಅಂತ ಹೇಳಲಾಗಿದೆ.
ಅಸುರ ಕಾಲ ದೇವರ ದೀಪವನ್ನು ದೇವಾಕಾಲದಲ್ಲಿ ಅಂದರೆ ಆರು ಗಂಟೆಯ ಒಳಗಡೆ ಹಚ್ಚುವುದು ಒಳ್ಳೆಯದು. ಅದು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಿತ್ಯ ಜೀವನದಲ್ಲಿ ಮಾನವ ಕಾಲದಲ್ಲಿ ದೀಪ ಹಚ್ಚುವುದು ಇನ್ನೂ ಅಸುರ ಕಾಲದಲ್ಲಿ ಋಣಾತ್ಮಕ ಶಕ್ತಿಯನ್ನು ತಡೆಯುತ್ತೆ. ಐದು ಗಂಟೆಯ ನಂತರ ದೀಪವನ್ನು ಹಚ್ಚಲಾಗುತ್ತದೆ. ನೀವು ಸಂಜೆಯ ನಂತರ ಸೂರ್ಯ ಬ್ರಾಹ್ಮಿ ಮುಹೂರ್ತ ಮತ್ತು ಸೂರ್ಯಾಸ್ತದ ನಂತರ ದೀಪ ಹಚ್ಚುವುದು ಅತ್ಯಂತ ಶ್ರೇಷ್ಠಕರ ಅಂತ ಹೇಳಲಾಗಿದೆ. ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ಒಂದು ಎರಡು ಗಂಟೆಯಲ್ಲಿ ದೀಪ ಹಚ್ಚುವುದು ನಿಮ್ಮ ದೀಪಕ್ಕೆ ಫಲ ಸಿಗುವುದಿಲ್ಲ ಅಂತ ಶಾಸ್ತ್ರ ಪುರಾಣದಲ್ಲಿ ಹೇಳಲಾಗಿದೆ. ಜ್ಯೋತಿಷ್ಯ ಪ್ರಕಾರ ನಾಲ್ಕೈದು ದೇವತಾ ಕಾಲ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಮಾನವ ಕಾಲ ಹನ್ನೊಂದರಿಂದ ನಾಲ್ಕರವರೆಗೆ. ನಾವು ದೇವರಿಗೆ ಈ ದೀಪ ಹಚ್ಚುವಾಗ ಎಷ್ಟು ದೀಪ ಹಚ್ಚಬೇಕು ಎಂಬುದನ್ನು ತಿಳಿಯೋಣ. ಎಷ್ಟು ಬತ್ತಿ ಹಾಕಬೇಕು ಎಂಬುದು ಪ್ರಶ್ನೆಯಾಗಿದೆ. ಅನೇಕ ಕೇಳುತ್ತಾ ಇರುತ್ತಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯೋಣ ಬನ್ನಿ. ಎಷ್ಟು ದೀಪವನ್ನು ಹಚ್ಚಬೇಕು? ನೀವು ಎಷ್ಟು ದೀಪ ಬೆಳಗಿಸಿದಷ್ಟು ಮನೆಯ ಮತ್ತಷ್ಟು ಬೆಳಕಿನ ಕೂಡಿರುತ್ತೆ. ದೀಪಾವಳಿಯ ಮನೆಯಲ್ಲಿ ತುಂಬ ದೀಪ ಹಚ್ಚುವುದಾದರೆ ಸಾಮಾನ್ಯವಾಗಿ ಒಂದು ಅಥವಾ ಎರಡು ದೀಪಗಳನ್ನು ಬೆಳಗಿಸುತ್ತಾರೆ. ಆದರೆ ಮನೆ ತುಂಬ ದೀಪ ಬೆಳಗಿಸುವುದರಿಂದ ಮನೆಯ ಬೆಳಕು ಹೆಚ್ಚಾಗುತ್ತೆ ಮತ್ತು ಸುಖ ಸಮೃದ್ಧಿ ಹೆಚ್ಚಾಗುತ್ತೆ ಎಂಬುದು ಶಾಸ್ತ್ರದಲ್ಲಿ ಶಾಸ್ತ್ರದಲ್ಲಿದೆ ಶಾಸ್ತ್ರದಲ್ಲಿದೆ. ಹಾಗಾಗಿ ನೀವು ದಿನನಿತ್ಯ ಅಂತೂ ಮನೆ ತುಂಬ ಬೆಳಗಿಸ್ಲಿಕ್ಕೆ ಆಗುವುದಿಲ್ಲ. ದೀಪಾವಳಿ ಅಷ್ಟೇ ದಿನ, ತುಳಸಿ ಹಬ್ಬ, ಹಬ್ಬ ಹರಿದಿನಗಳಲ್ಲಿ ನೀವು ದೀಪಗಳನ್ನು ಬೆಳಗಿಸಬಹುದು. ತದನಂತರ ಯಾವುದೇ ಕಾರಣಕ್ಕೂ ನೀವು ಹೆಚ್ಚು ದೀಪ, ಹೆಚ್ಚು ಎಣ್ಣೆ ವ್ಯರ್ಥ ಮಾಡಲು ಆಗುವುದಿಲ್ಲ. ಹಾಗಾಗಿ ನೀವು ದಿನನಿತ್ಯ ನಾಲ್ಕು ಅಥವಾ ಎರಡು ದೀಪ ಹಚ್ಚುವುದು ಅತ್ಯಂತ ಶ್ರೇಷ್ಠಕರವಾದ ವಾಗಿದೆ. ಹಾಗಾಗಿ ನಾಲ್ಕು ಅಥವಾ ದಿನನಿತ್ಯ ಎರಡು ದೀಪ ಬೆಳಗುವುದರಿಂದ ಸಕಲ ಸಂಪತ್ತು, ಸೌಶರ್ಯ, ಐಶ್ವರ್ಯ ದೊರೆಯುತ್ತೆ ಅಂತ ಹೇಳಲಾಗಿದೆ.